ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ Rakshitha ಅವರು ತಮಿಳು ಮತ್ತು ತೆಲುಗಿನಲ್ಲಿ ಅಭಿನಯಿಸಿರುವ ಚಿತ್ರಗಳು. ಇಡಿಯಟ್ ತೆಲುಗು ಭಾಷೆಯಲ್ಲಿ 2002ರಲ್ಲಿ ತೆರೆಕಂಡಿತು. ಈ ಚಿತ್ರವು ನಮ್ಮ ಕನ್ನಡದ ಹಿಟ್ ಚಿತ್ರವಾದ Appu ಚಿತ್ರದ ರೀಮೇಕ್. ಇದನ್ನು ಡೈರೆಕ್ಟ್ ಮಾಡಿದವರು ಪೂರಿ ಜಗನ್ನಾಥ್. ಈ ಚಿತ್ರದಲ್ಲಿ ರವಿತೇಜ, Rakshitha, ಪ್ರಕಾಶ್ ರಾಜ್, ಗಿರಿಬಾಬು, ಶ್ರೀನಿವಾಸ್ ರೆಡ್ಡಿ, ಸಾಯಿರಾಮ್ ಶಂಕರ್, MS Narayan, ಜೀವ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ದಮ್ ಇದು ತಮಿಳು ಭಾಷೆಯ ಚಿತ್ರವಾಗಿದ್ದು 2003ರಲ್ಲಿ ತೆರೆಕಂಡಿತು. ಇದು ಕೂಡ ನಮ್ಮ ಕನ್ನಡದ Appu ಚಿತ್ರದ ರೀಮೇಕ್. ಇದನ್ನು ಡೈರೆಕ್ಟ್ ಮಾಡಿದವರು ಎ ವೆಂಕಟೇಶ್. ಈ ಚಿತ್ರದಲ್ಲಿ Rakshitha, ಸಿಂಬು, ಸುಮಿತ್ರಾ, SS Rajendran, Basanta Ravi ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ನಿಜಂ ಇದು ತೆಲುಗು ಭಾಷೆಯ ಚಿತ್ರವಾಗಿದ್ದು 2003ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ತೇಜ. ಈ ಚಿತ್ರದಲ್ಲಿ Rakshitha, ಮಹೇಶ್ ಬಾಬು, ಗೋಪಿಚಂದ್, ಜೈ ಪ್ರಕಾಶ್ ರೆಡ್ಡಿ, ಜೀವಾ, ಸುಮನ್ ಶೆಟ್ಟಿ, ತಿರುಪತಿ ಪ್ರಕಾಶ್, ಶಕೀಲಾ, ರಾಸಿ, ಪ್ರಕಾಶ್ ರಾಜ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಕೊಳಂ ಉರಿಲಿತೆ 2003ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು SV Krishna Reddy. ಈ ಚಿತ್ರದಲ್ಲಿ Rakshitha, ಶ್ರೀಕಾಂತ್, ಸುನೀಲ್, ಸಂಗೀತ, ಬ್ರಹ್ಮಾನಂದಂ, MS Narayan, ಜ್ಯೋತಿ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಶಿವಮಣಿ 2003ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಪೂರಿ ಜಗನ್ನಾಥ್. ಇದೊಂದು ಆಕ್ಷನ್ ಚಿತ್ರವಾಗಿದೆ. ಈ ಚಿತ್ರದಲ್ಲಿ Rakshitha, ನಾಗಾರ್ಜುನ್, ವಿನೋದ್ ಬಾಲ, MS Narayan, Ganesh, Mohan Raj, ಸಂಗೀತ, ಪ್ರಕಾಶ್ ರಾಜ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಲಕ್ಷ್ಮೀ ನರಸಿಂಹ 2004ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಜಯಂತ್ ಪರಂಜಿ. ಈ ಚಿತ್ರದಲ್ಲಿ Rakshitha, ನಂದಮೂರಿ ಬಾಲಕೃಷ್ಣ, ಪ್ರಕಾಶ್ ರಾಜ್, ಕೆ ವಿಶ್ವನಾಥ್, ಮುರಳಿ ಮೋಹನ್, ರಾಘುಬಾಬು, ಮಲ್ಲಿಕಾರ್ಜುನ್ ರಾವ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಆಂಧ್ರವಾಲ 2004ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದೊಂದು ಲವ್ ಸ್ಟೋರಿ ಮತ್ತು ಆಕ್ಷನ್ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಪೂರಿ ಜಗನ್ನಾಥ್. ಈ ಚಿತ್ರದಲ್ಲಿ Rakshitha, NT Ramarao, Shivaji Shinde, Brahmanandam, Nassar, Rahul Dev ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಮಧುರೈ 2004ರಲ್ಲಿ ತಮಿಳಿನಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಮತ್ತು ಲವ್ ಸ್ಟೋರಿ ಕಥೆಯನ್ನು ಹೊಂದಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ರಮಣ್ ಮಾದೇಶ್. ಈ ಚಿತ್ರದಲ್ಲಿ Rakshitha, ವಿಜಯ್ ವಡಿವೇಲು, ಸೀತಾ, ಕರಾಟೆ ರಾಜ, ರಾಜ್ ಕಪೂರ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಅಂದರಿವಾಡು 2005ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಶ್ರೀನು ವಿಠಲ್. ಇದೊಂದು ಆಕ್ಷನ್ ಮತ್ತು ಲವ್ ಸ್ಟೋರಿ ಕಥೆಯನ್ನು ಹೊಂದಿದೆ. ಈ ಚಿತ್ರದಲ್ಲಿ Rakshitha, ಚಿರಂಜೀವಿ, ಚಂದ್ರಮೋಹನ್, ಪ್ರಕಾಶ್ ರಾಜ್, ಸುನೀಲ್, ಬ್ರಹ್ಮಾನಂದಂ, ಚಂದ್ರಮೋಹನ್ ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಜಗಪತಿ 2005ರಲ್ಲಿ ತೆಲುಗಿನಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಚಿತ್ರವಾಗಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಶ್ರೀನಿವಾಸ್ ರಾವ್ ಜೊನ್ನಲಗಡ್ಡ. ಈ ಚಿತ್ರದಲ್ಲಿ Rakshitha, ಜಗಪತಿ ಬಾಬು, ಚಂದ್ರಮೋಹನ್, ಸಾಯಿ ಕಿರಣ್, ಚಲಪತಿ ರಾವ್, MS Narayan, Raja Ravindra ಮುಂತಾದ ಕಲಾವಿದರು ಕಾಣಿಸಿಕೊಂಡಿದ್ದಾರೆ. ಇವಿಷ್ಟು Rakshitha ಅವರು ತಮಿಳು ಮತ್ತು ತೆಲುಗಿನಲ್ಲಿ ಅಭಿನಯಿಸಿರುವ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.